ಹಿಂದೆ ಚಂದಾಪುರ ಎಂಬ ಒಂದು ಸುಂದರ ಹಳ್ಳಿ. ಅಲ್ಲಿ ಒಂದು ಬಡ ಕುಟುಂಬ ವಾಸಿಸುತ್ತಾ ಇತ್ತು. ಆ ಮನೆಯಲ್ಲಿ ರಾಘವ, ಸೀತಾ ಮತ್ತು ಅವರ ಅಮ್ಮ ವಾಸಿಸುತ್ತಿದ್ದರು. ಅವರು ತುಂಬಾ ಚೆನ್ನಾಗಿ ಸಂತೋಷದಿಂದ ಇದ್ದರು. ಅಮ್ಮ ಬೇರೆಯವರ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಮನೆ ಜವಾಬ್ದಾರಿ ನಿಭಾಯಿಸುತ್ತಿದ್ದರು. ಅಮ್ಮನ ದುಡಿಮೆಯಿಂದಲೇ ಮಕ್ಕಳು ದಿನಾ ಬೆಳಗ್ಗೆ ಸರ್ಕಾರಿ ಶಾಲೆಗೆ ಹೋಗುತ್ತಿದ್ದರು. ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಆದರೆ ಒಂದು ದಿನ ಅಮ್ಮನಿಗೆ ಎದೆನೋವಿನ ಸಲುವಾಗಿ ತೀವ್ರವಾಗಿ ಅನಾರೋಗ್ಯ ತಲೆದೋರಿತು. ಅಮ್ಮ ತುಂಬಾ ನೋವು ಅನುಭವಿಸುತ್ತಿದ್ದರು. ಅಮ್ಮನ ಆರೋಗ್ಯ ಹದಗೆಟ್ಟಾಗ ಮನೆಯಲ್ಲಿ ಹಣವಿರಲಿಲ್ಲ. ಅಮ್ಮ ಹಾಸಿಗೆ ಹಿಡಿದರು. ಸೀತಾ ಅಮ್ಮನ ಆರೋಗ್ಯ ನೋಡಿ ಅಳುತ್ತಾ ಅವಳ ಆರೈಕೆ ಮಾಡುತ್ತಿದ್ದಳು. ರಾಘವ ಔಷಧಿ ತರಲು ಮನೆಯಲ್ಲಿ ಹಣ ಹುಡುಕಿದ. ಎಲ್ಲೂ ಒಂದು ರೂಪಾಯಿ ಸಿಗಲಿಲ್ಲ. ತಮ್ಮ ಅಮ್ಮನ ಕಷ್ಟ ನೋಡಲಾರದೆ ಅವರಿಬ್ಬರೂ ಭಯದಲ್ಲಿ ಒಂದು ವೈದ್ಯಕೀಯ ಅಂಗಡಿಗೆ ಓಡುತ್ತಾ ಓಡುತ್ತಾ ಬಂದರು. ಅಲ್ಲಿ ಅವರು ಅಂಗಡಿಯವರಿಗೆ ಕೈಮುಗಿದು ಔಷಧಿ ಕೇಳಿದರು. ಆದರೆ ಅಂಗಡಿ ಮಾಲೀಕ ಹಣವಿಲ್ಲದೆ ಔಷಧಿ ಕೊಡಲು ಒಪ್ಪಲಿಲ್ಲ. ರಾಘವ ಮತ್ತು ಸೀತಾ ನಿರಾಶರಾಗಿ ದುಃಖದಿಂದ ಮನೆಗೆ ಹಿಂತಿರುಗಿದರು. ಮನೆಗೆ ಬಂದ ನಂತರ ಅವರಿಬ್ಬರೂ ಏನಾದರೂ ಕೆಲಸ ಮಾಡಿ ಹಣ ಗಳಿಸುವ ಬಗ್ಗೆ ಯೋಚಿಸಿದರು. ಆಗ ಅವರಿಗೆ ಪಟ್ಟಣದ ರಸ್ತೆಯಲ್ಲಿ ಒಬ್ಬ ಸಮೋಸಾ ಮಾರುವ ಅಂಕಲ್ ನೆನಪಾದರು. ಅವರು ದಿನಕ್ಕೆ ಬಹಳಷ್ಟು ಸಮೋಸಾ ಮಾರುತ್ತಿದ್ದರು. ನಾವು ಕೂಡ ಸಮೋಸಾ ಮಾರಿದರೆ ಬೇಗ ಹಣ ಸಿಗುತ್ತೆ ಎಂದು ರಾಘವ ಮತ್ತು ಸೀತಾ ನಿರ್ಧರಿಸಿದರು. ಮರುದಿನ ಬೆಳಗ್ಗೆ 11 ಗಂಟೆಗೆ ಅವರಿಬ್ಬರೂ ಸಮೋಸಾ ಅಂಕಲ್ ಬಳಿ ಹೋಗಿ ತಮ್ಮ ಕಷ್ಟ ಹೇಳಿಕೊಂಡರು. ಅಂಕಲ್, ನಮ್ಮ ಅಮ್ಮನಿಗೆ ಹುಷಾರಿಲ್ಲ, ನಮ್ಮ ಹತ್ರ ಹಣವಿಲ್ಲ, ನಾವು ನಾಳೆ ಹಣ ಕೊಡುತ್ತೇವೆ, ದಯವಿಟ್ಟು ನಮಗೆ 100 ಸಮೋಸಾ ಕೊಡಿ ಎಂದು ಕೇಳಿಕೊಂಡರು. ಅಂಕಲ್ ಆ ಮಕ್ಕಳ ಪ್ರಾಮಾಣಿಕತೆ ಮತ್ತು ಅಮ್ಮನ ಮೇಲಿನ ಪ್ರೀತಿಯನ್ನು ಕಂಡು ನಂಬಿದರು. ಸಾಮಾನ್ಯವಾಗಿ ನಾನು ಒಂದು ಸಮೋಸಾಕ್ಕೆ 5 ರೂಪಾಯಿ ತೆಗೆದುಕೊಳ್ಳುತ್ತೇನೆ. ಆದರೆ ನಿಮ್ಮ ಕಷ್ಟಕ್ಕೆ ನಾನಿದ್ದೇನೆ. ತಗೊಳ್ಳಿ 100 ಸಮೋಸ, ನೀವು ನಾಳೆ ಹಣ ಕೊಟ್ರೆ ಸಾಕು ಎಂದು ಹೇಳಿದರು. ರಾಘವ ಮತ್ತು ಸೀತಾ ಅಂಕಲ್ಗೆ ಕೃತಜ್ಞತೆ ಸಲ್ಲಿಸಿ ಸಮೋಸ ತೆಗೆದುಕೊಂಡು ಶಾಲೆಗೆ ಹೊರಟರು. ಮಧ್ಯಾಹ್ನ 1 ಗಂಟೆಗೆ ಶಾಲೆಯ ಮಕ್ಕಳು ಊಟ ಶುರುವಾಗುವ ಸಮಯ. ರಾಘವ ಮತ್ತು ಸೀತಾ ಶಾಲೆ ಹತ್ತಿರ ಸಮೋಸ ಮಾರಲು ಪ್ರಾರಂಭಿಸಿದರು. ಒಂದು ಸಮೋಸ 10 ರೂಪಾಯಿ ಎಂದು ಕೂಗಿದರು. ಮಕ್ಕಳು ಆ ಸಮೋಸ ತುಂಬಾ ಇಷ್ಟಪಟ್ಟು ಖರೀದಿಸಿದರು. ಅಲ್ಪ ಸಮಯದಲ್ಲಿ ಅರ್ಧದಷ್ಟು ಸಮೋಸ ಮಾರಾಟವಾಯಿತು. ಅದೇ ಸಮಯದಲ್ಲಿ ಒಬ್ಬ ಶಿಕ್ಷಕರು ಅಲ್ಲಿಗೆ ಬಂದರು. ಇಬ್ಬರೂ ಸಮೋಸ ಮಾರುತ್ತಿರುವುದನ್ನು ಕಂಡು, ನೀವಿಬ್ಬರೂ ಯಾಕೆ ಸಮೋಸ ಮಾರುತ್ತಿದ್ದೀರಾ ಎಂದು ಕೇಳಿದರು. ಅಮ್ಮನ ಆರೋಗ್ಯ ಮತ್ತು ಆಸ್ಪತ್ರೆ ಖರ್ಚಿನ ಬಗ್ಗೆ ಮಕ್ಕಳು ಹೇಳಿದರು. ಇದನ್ನು ಕೇಳಿದ ಶಿಕ್ಷಕರು ಕರುಣೆಯಿಂದ, ನೀವು ಚಿಂತೆ ಮಾಡ್ಬೇಡಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ. ನಿಮ್ಮ ಅಮ್ಮನಿಗೆ ಬೇಕಾದ ಹಣ ನಾನೇ ಕೊಡುತ್ತೇನೆ ಎಂದು ಹೇಳಿದರು. ಆದರೆ ಮಕ್ಕಳು ಆ ಹಣವನ್ನು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಇಲ್ಲ ಸರ್, ನಾವು ಕಷ್ಟಪಟ್ಟು ದುಡಿದು ಹಣ ಗಳಿಸುತ್ತೇವೆ. ನಾವು ಈಗಾಗಲೇ 50 ಸಮೋಸ ಮಾರಿದ್ದೇವೆ. ಉಳಿದ 50 ಸಮೋಸ ನೀವು ಖರೀದಿಸಿದರೆ ಸಾಕು ಎಂದು ಹೇಳಿದರು. ಅವರ ಸ್ವಯಂ ಪ್ರಯತ್ನವನ್ನು ಮೆಚ್ಚಿದ ಶಿಕ್ಷಕರು ಉಳಿದ 50 ಸಮೋಸಗಳನ್ನು ಖರೀದಿಸಿ ಮಕ್ಕಳಿಗೆ ಬೇಕಾದಷ್ಟು ಹಣ ಕೊಟ್ಟರು. ರಾಘವ ಮತ್ತು ಸೀತಾ ತುಂಬ ಸಂತೋಷಪಟ್ಟರು. ಆ ಹಣದಿಂದ ಅಮ್ಮನಿಗೆ ಔಷಧಿ ಮತ್ತು ಹಣ್ಣುಗಳನ್ನು ಕೊಂಡುಕೊಂಡು ಮನೆಗೆ ಹೋದರು. ಅಮ್ಮನನ್ನು ಚೆನ್ನಾಗಿ ನೋಡಿಕೊಂಡರು. ಶಿಕ್ಷಕರು ತಾವೇನು ಸಮೋಸ ಖರೀದಿಸಿದರೂ ಆ ಸಮೋಸ ಎಲ್ಲವನ್ನೂ ಶಾಲೆಯ ಮಕ್ಕಳಿಗೆ ಹಂಚಿದರು. ಮರುದಿನ ರಾಘವ ಮತ್ತು ಸೀತಾ ಸಮೋಸ ಅಂಕಲ್ ಬಳಿ ಹೋಗಿ ತಾವು ಮಾರಿದ್ದ ಹಣದಲ್ಲಿ ಅವರಿಗೆ ಕೊಡಬೇಕಾಗಿದ್ದ ಹಣವನ್ನು ಹಿಂತಿರುಗಿಸಿದರು. ಸಮೋಸ ಅಂಕಲ್ ಮಕ್ಕಳ ಪ್ರಾಮಾಣಿಕತೆಯನ್ನು ನೋಡಿ ಖುಷಿಪಟ್ಟರು. ರಾಘವ ಮತ್ತು ಸೀತಾ ಅಮ್ಮನ ಪ್ರೀತಿ, ಸ್ವಂತ ಪ್ರಯತ್ನ ಮತ್ತು ಸಮಾಜದ ಸಹಾಯದಿಂದ ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಂಡು ಸಂತೋಷದಿಂದ ಜೀವನ ಸಾಗಿಸಿದರು.